ಅಂತಾರಾಷ್ಟ್ರೀಯ ಮಟ್ಟದ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಪ್ರಥಮ ಸ್ಥಾನ ಗಿಟ್ಟಿಸಿಕೊಂಡ ರಾಯಬಾಗ ತಂಡ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ಪ್ರತಿಷ್ಠಿತ ಡ್ಯಾನ್ಸ್ ಅಕಾಡೆಮಿಯ ರುದ್ರಶೈಲಿ ತಂಡ ಮುಂಬೈನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಮುಡಿಗೇರಿಸಿಕೊಂಡಿದೆ. ಪ್ರಥಮ ಬಹುಮಾನವಾಗಿ ಎಪ್ಪತ್ತೇಳು ಸಾವಿರ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಮತ್ತು ಒಂದು ಟ್ರೋಫಿ ನಗದು ಬಹುಮಾನವಾಗಿ ಗೆದ್ದು ಬೀಗಿದೆ. ರಾಯಭಾಗದ ರುದ್ರಶೈಲಿ ತಂಡ ಹಾಗೂ ಅದೇ ತಂಡದಲ್ಲಿ ಜಲಾಲ್ಪುರ ಗ್ರಾಮದ ಅಂಬೇಡ್ಕರ್ ನಗರದ ನಿವಾಸಿಯಾದ ಶ್ರೀಮತಿ ಸುಜಾತ ಸಿದ್ದಪ್ಪ ಕಾಂಬ್ಳೆ ಅವರ ಹತ್ತು ವರ್ಷದ ಮಗಳು ಕುಮಾರಿ ಶಿಕ್ಷಣ ಸಿದ್ದಪ್ಪ ಕಾಂಬ್ಳೆ ಇವಳು ಸಹ ರುದ್ರಶೈಲಿ ತಂಡದಲ್ಲಿ ಭಾಗವಹಿಸಿ ತಾನು ಇರುವ ಹಳ್ಳಿಯ ಜಲಾಲಪುರ ಗ್ರಾಮದ ಹೆಸರು ಪ್ರಸಿದ್ಧಿಗೊಳಿಸಿದ ಕೀರ್ತಿ ಇವಳಿಗೆ ಸಲ್ಲುತ್ತದೆ. ಶಿಕ್ಷಣ ಇವಳು ಅನೇಕ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿ ಕೀರ್ತಿ ತಂದಿದ್ದಾಳೆ. ಮೊನ್ನೆ ನಡೆದ ಸತೀಶ್ ಶುಗರ್ಸ್ ಅವಾರ್ಡ್ದಲ್ಲಿ ಕೂಡ ಗೋಲ್ಡನ್ ಟಿಕೆಟ್ ಕೂಡ ಗಿಟ್ಟಿಸಿಕೊಂಡಿದ್ದಾಳೆ. ಶಿಕ್ಷಣ ಓದುತ್ತಾ ಇರುವ ಶಾಲೆಯಲ್ಲಿ ಇವಳಿಗೆ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಊರಿನ ಹಿರಿಯರು, ಶಾಲೆ ಶಿಕ್ಷಕರು ಇವಳನ್ನು ಸತ್ಕರಿಸಿ ಹಾರೈಸಿದ್ದಾರೆ. ವರದಿ ವಿದ್ಯಾಧರ್ ಕಮತೆ, ರಾಯಭಾಗ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.